ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸಂಡೇ ಬೆಳಿಗ್ಗೆ ಹತ್ತು ಗಂಟೆ. ಬೆಳಿಗ್ಗೆನೆ ಇಲ್ಲಿ ಏಡಿ ಹಿಡಿಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ತಾತ ಮತ್ತೆ ಮೊಮ್ಮಗ. ಒಬ್ರು ಕಮೆಂಟ್ ಹಾಕಿದ್ರು, ನಿಮ್ಮದು ಹಳೆ ವಿಡಿಯೋ ರಿಪೀಟಾಗಿ ನೋಡ್ತಾ ಇದ್ದೇವೆ, ಏಡಿ ಹಿಡಿಯುವುದು ಹೊಸತು ಯಾವುದಾದ್ರು ಹಾಕಿ ಅಂತ. ಹಾಗೆ ಇವತ್ತು ಸ್ವಲ್ಪ ಬಿಸಿಲುಂಟು, ಮಳೆ ಇಲ್ಲ, ಏಡಿಯನ್ನು ಹಿಡಿಯುವ ಅಂತ ಹೇಳಿ. ನೋಡಿ ಮೆಣಸು ಕೂಡ ಇಲ್ಲಿ ನಾನು ಒಣಗಲಿಕ್ಕೆ ಹಾಕಿದ್ದೇನೆ. ಏಡಿ ಹಿಡಿಲಿಕ್ಕೆಲ್ಲ ರೆಡಿ ಆಗ್ತಾ ಉಂಟು. ಇವರು ಚಿಕನ್ ಇದು ವೇಸ್ಟ್ ತಂದಿದ್ದಾರೆ, ಹಾಗೆ ಅದನ್ನು ಕಟ್ಟುತ್ತಾ ಇದ್ದಾರೆ ನೆಟ್ಟಿಗೆ. ನೋಡುವ ಇವತ್ತು ನಮಗೆ ಏಡಿ ಸಿಗ್ತದ ಏನು ಅಂತ. ನದಿಯಲ್ಲಿ ಸ್ವಲ್ಪ ನೀರು ಕೂಡ ಇಳಿದಿದೆ. ಹಾಗೆ ಮೊನ್ನೆಲ್ಲ ನಿನ್ನೆವರೆಗೆ ಅದು ಮುನ್ ಇದೆ ಅಂತ ನೀರು ತುಂಬ ಇತ್ತು, ನಾನು ನಿನ್ನೆ ತೋರಿಸಿದಲ್ಲ ವಿಡಿಯೋದಲ್ಲಿ, ಶನಿವಾರದ ವ್ಲಾಗಲ್ಲಿ. ಸೊ ಹಾಗೆ ಇವತ್ತು ಸ್ವಲ್ಪ ನೀರು ಹಿಂದೆ ಹೋಗಿದೆ. ನೋಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ತೋರಿಸ್ತೇನೆ ನಿಮಗೆ. ಹೀಗೆ ಕಟ್ಟುದು ಕೋಳಿಯ ತಲೆ. ಒಬ್ಬರು ನಿನ್ನೆ ವೀವರ್ ಒಬ್ರು ಹೇಳ್ತಾ ಇದ್ರು, ರಿಪೀಟ್ ಆಗಿ ಹಳೆಯ ವಿಡಿಯೋನ ನೋಡ್ತಾ ಇದ್ದೇವೆ, ಏಡಿ ಹಿಡಿಯುವುದು ಹೊಸತು ಹಾಕಿ ಅಂತ. ಹಾಗೆ ನಾವು ಕೂಡ ಅನ್ಕೊಂಡ್ವಿ ಇವತ್ತು ಏಡಿ ಹಿಡಿಯುವ ಅಂತ. ನಾವು ಇಲ್ಲಾಂದ್ರೆ ಇದು ನೆಟ್ಟನ್ನೆಲ್ಲ ಅಡಗಿಸಿಟ್ಟದ್ದು, ಇಲ್ಲಾಂದ್ರೆ ಇವನಿದ್ದಾನಲ್ಲ ನನ್ನ ಮಗ, ಅವನು ಇದ್ದೇ ಡೈಲಿ ಮತ್ತೆ ಇದೇ ಕೇಳ್ತಾನೆ, ಏಡಿ ಹಿಡಿಯುವ ಏಡಿ ಹಿಡಿಯುವ, ಓದ್ಲಿಕ್ಕಿಲ್ಲ, ಹೋಮ್ವರ್ಕ್ ಮಾಡ್ಲಿಕ್ಕಿಲ್ಲ, ಎಂಥದಿಲ್ಲ, ಇದೇ ಮಾಡುವ ಅಂತ ಹೇಳ್ತಾನೆ. ಹಾಗೆ ಇದನ್ನು ಅಡಗಿಸಿಟ್ಟದ್ದು. ಬಟ್ ನಿನ್ನೆ ಅವನಿಗೆ ಸಿಕ್ಕಿದದು ಅಡಗಿಸಿಟ್ಟದ್ದು. ಹಾಗೆ ಮತ್ತೆ ನಾವು ಸಹ ಅನ್ಕೊಂಡ್ವಿ ಒಂದು ವ್ಲಾಗ್ ಕೂಡ ಮಾಡ್ಬೋದಲ್ಲ ಅಂತ ಹೇಳಿ. ನೆಗಡುದು ನೋಡಿ. ಏನಾ ಹಾ ಓದ್ಬೇಕು, ಹೋಮ್ವರ್ಕ್ ಬರಿಬೇಕು, ಬರಿತೀಯಲ್ಲ? ಅಲ್ಲಿ ಬಾಕಿ ಉಂಟು ಹಿಂದಿ ಮತ್ತೆ ಕನ್ನಡ ಬರಿಲಿಕ್ಕೆ. ಹಾಯ್ ಹಾಯ್ ಬೇಬಿ, ಹಾಯ್ ಹೇಳು. ನೀನು ಪೋಖ್ರಿ ಅಂತೆ, ನಿನ್ನ ಮುಖ ನೋಡುವಾಗ ನೀನು ಪೋಖ್ರಿಯಾಗಿ ಕಾಣ್ತೀಯಂತೆ, ಹೌದಾ? ನೀನು ಪೋಖ್ರಿಯಾ? ಹಾ ನೀನು ಪೋಖ್ರಿಯಾ? ಹೌದಾ? ಹೌದಾ ಇಲ್ಲ? ನೀನು ಪೋಖ್ರಿಯಾ ಹೇಳು. ಇಲ್ಲ ಇಲ್ಲವಾ?
ಇಲ್ಲ.
ನೀನು ಪಾಪ ಅಲ್ಲ, ಪೋಖ್ರಿ ಅವನು, ನೀ ಇವನು ಪೋಖ್ರಿ, ಇವಳು ಪಾಪ. ಕತ್ತರಿ ಕೊಡಿ, ಕತ್ತರಿ ಅಲ್ಲ, ಹ್ಞೂ ಕತ್ತರಿ. ನನ್ನ ಮಗಳು ಯಾವಾಗಲೂ ಚಪ್ಪಲು ಉಲ್ಟಾ ಪಲ್ಟಾ ಹಾಕೋದಾಯ್ತಾ, ಆ ಕಾಲಿದ್ದು ಈ ಕಡೆ ಹಾಕೋದು, ಈಗಂತಲ್ಲ ಚಿಕ್ಕ ಇರುವಾಗ್ಲೇನೆ ಹಾಗೆ ಅಲ್ಲನಾ? ಹಾಗೆ ಸರಿ ಹಾಕ್ಬೇಕು, ಚೇಂಜ್ ಮಾಡು, ಸರಿ ಹಾಕು, ಚೇಂಜ್ ಮಾಡು. ಹ್ಞೂ ಹ್ಞೂ ಅದು ಆಚೆ ಹಾಕಬೇಕು. ಹ್ಞೂ ಹಾಂ ಹಾಗೆ ಯಾವಾಗಲೂ ಅವಳು ಹಾಗೇನೆ. ಹ್ಞೂ ಹ್ಞೂ ನೋಡಿ, ಅವರಲ್ಲಿ ನೆಟ್ ಹಾಕ್ಲಿಕ್ಕೆ ಹೋದ್ರು, ಹಾಕ್ತಾ ಇದ್ದಾರೆ. ನೋಡು ಇವತ್ತು ಏಡಿ ಸಿಗ್ತದೆ ಏನಂತ. ನೀರು ನೋಡಿ ಕಂಪ್ಲೀಟು ಹಿಂದೆ ಹೋಗಿದೆ. ಇಲ್ಲಿವರೆಗಿತ್ತಲ್ಲ ನೋಡಿ, ಆ ಲೈನ್ ಗೊತ್ತಾಗ್ತದೆ, ಇಲ್ಲಿವರೆಗಿತ್ತು ನೋಡಿ. ಈಗ ನೋಡಿ ಫುಲ್ ಹಿಂದೆ ಹೋಗಿದೆ ನೀರು ಒಂದೇ ದಿನದಲ್ಲಿ. ನೆರೆ ಬರಲಿಲ್ಲ ನೋಡಿ, ದೇವರ ದಯದಿಂದ ಏನಾಗುದಿಲ್ಲ ನೋಡಿ. ಕೆಲವರಿಗೆ ಹೆದರಿಕೆ ಅಲ್ಲ, ನೆರೆ ಬರ್ತದೆ ಅದು ಇದು ಅಂತ. ಏ ಸ್ವಲ್ಪ ಮಳೆ ಬಂದಾಗೆ ಆಯ್ತು ಅಲ್ಲ. ಅಲ್ಲಿ ಮೆಣಸುಂಟು ನೋಡ್ಬೇಕು. ಮೆಣಸು ಒಣಗ್ಲಿಕ್ಕೆ ಹಾಕಿದ್ರೆ ಅದೇ ಮಳೆ ಎಲ್ಲ ಬಂದ್ರೆ ಬೇಗ ನಾವು ರೆಡಿ ಇರ್ಬೇಕು ಅದನ್ನ ತೆಗೆದು ಒಳಗೆ ಇಡ್ಲಿಕ್ಕೆ. ನೋಡಿ ಇಲ್ಲೆಲ್ಲ ನಿನ್ನೆ ನೀರಿತ್ತಲ್ಲ, ಹಾಗೆ ಸ್ವಲ್ಪ ಇಲ್ಲಿ ಅಂಟಂಟಾಗಿದೆ, ಒದ್ದೆ ಒದ್ದೆ ಉಂಟು, ಚಪ್ಪಲಿಗೆಲ್ಲ ತಾಗ್ತದೆ. ಜಾಸ್ತಿ ಆಚೆ ಹೋಗ್ಬೇಡಿ, ಜಾರ್ತದೆ ಮಕ್ಕಳೇ. ಸೈಡಲ್ಲಿ ನಿಲ್ಬೇಡಿ, ಈಚೆ ನಿಲ್ಲಿ ಸ್ವಲ್ಪ,
ಜಲ್ಲಿ
ಈಚೆ ನಿಲ್ಬೇಕು ಬೇಬಿ. ಏ ಮಳೆ ಬರ್ತದೆ, ಏ ಮಳೆ ಬರ್ತದೆ ಮೆಣಸು. ಆಹಾ,
ಯಾರಿಗೆ ಮಾಡ್ತತಿ?
ಅಪ್ಪನೊಟ್ಟಿಗೆ, ನಿನ್ನ ಅಪ್ಪನೊಟ್ಟಿಗೆ. ಇಲ್ಲಿ ಒಬ್ಬರು ಮೀನು ಹಿಡಿಲಿಕ್ಕೆ ಬಂದಿದ್ದಾರೆ ನೆಟ್ಟಾಕಿ. ಓ ಅಲ್ಲಿ ಒಬ್ರು ಮೀನು ಹಿಡಿತಾರೆ, ಅದು ವಿಡಿಯೋ ತೆಗಿಲಿಕ್ಕೆ.
ಅಲ್ಲಿ ನೋಡು
ಎಂತ ನೋಡ್ಬೇಕು?
ಬೋಟ್.
ಬೋಟ್ ಅಲ್ಲ, ಆ ಬೋಟ್ ಉಂಟು. ಅಲ್ಲಿ ಒಬ್ರು ಮೀನು ಹಿಡಿತಾ ಇದ್ದಾರೆ, ನೋಡು ಅವ್ರಿಗೆ ಸಿಗ್ತದಂತ. ಏ ಮಳೆ ಬಂತು, ನಾನಲ್ಲಿ ಮೆಣಸು ತೆಗೆದು ಬರ್ತೇನೆ. ಈಗ ಮಳೆ ಬಂತಲ್ಲ, ಈಗ ಮಳೆ ನಿಂತಿತ್ತು ಸುಮ್ಮನೆ. ನಮಗೊಂದು ಕೆಲಸ ನೋಡಿ ಇದೆ, ಮಳೆ ಬರುದು ಹೋಗುದು, ಮೆಣಸು ಹಾಕೋದು ತೆಗೆಯುದು.
ಇಲ್ಲಿ ನೋಡು.
ಏನು ಏನದು? ಏ ಶಾಂಪು, ಶಾಂಪು ಯಾಕೆ ವೇಸ್ಟ್ ಮಾಡ್ತಿ? ಹಾ ಪೋಖರಿ, ಸುಮ್ಮನೆ ಅಲ್ಲ ಪೋಖರಿ ಅಂತ ಹೇಳು ನಿನ್ನನ್ನು. ಎಲ್ಲ ಶಾಂಪು ಚೆಲ್ಲಿದ್ದಿ ನೋಡಿ. ಅವರು ಹೋದ್ರು ಏಡಿ ಹಿಡಿಲಿಕ್ಕೆ, ನೋಡುವ ಸಿಗ್ತದ ಅಂತ. ಅವರು ಹೋದ್ರು, ನಾನು ಹಿಂದೆನೆ ಬಾಕಿ ಅದೇ. ಅವ್ನು ನನ್ನ ಮಗ ನೋಡಿ ಫಸ್ಟ್ ಹೋಗಿ ನಿಂತಿದ್ದಾನೆ, ಫಸ್ಟ್ ಹೋಗಿ ನಿಂತಿದ್ದಾನೆ. ಶ್ ಬೊಬ್ಬೆ ಹಾಕ್ಬಾರ್ದು, ಬೊಬ್ಬೆ ಹಾಕಿದ್ರೆ ಏಡಿ ಓಡ್ತದೆ. ಸೌಂಡ್ ಮಾಡಬೇಡಿ. ಏಡಿಗೆ ಗೊತ್ತಾಗ್ತದೆ ನಾವು ಸೌಂಡ್ ಮಾಡಿದ್ರೆ.
ಗೊತ್ತಾಗಿಲ್ಲ,
ಆಗುದಿಲ್ಲ, ಏಡಿಗೆ ಸೌಂಡ್ ಆಗ್ತದ.
ಬರುದಿಲ್ಲ.
ಗೊತ್ತಾಗುದಿಲ್ಲವಾ?
ಅಲ್ಲಿ ಸಾಂಗ್ ಸಾಂಗ್ ಮಾಡಿದಿಲ್ಲ.
ಏ ಇಲ್ಲಿ ನೋಡು, ಶಂಕ ಶಂಕ. ಓ ಮುಟ್ಬೇಡ, ಸ್ನೇಲ್ ಸ್ನೇಲ್ ಹೇಳ್ತಾರೆ ಇದಕ್ಕೆ, ಶಂಕ. ನೋಡಿ ಜೀವ ಉಂಟು.
ಅದು ಏನು?
ಹ್ಮ್ ಅಲ್ಲಿ ತೆಗೆದು ಬಿಸಾಕಿದ್ರೆ ಸಿಗ್ಲಿಲ್ವಾ ಅಂತ. ಸಿಕ್ಕಿದ್ದೆ ಹೋಗುವ, ಅಲ್ಲಿ ಸುಮ್ಮನೆ ಅಷ್ಟು ದೂರ ಹೋಗುದು.
ಏನು
ಅದು ಶಂಕ, snail snail
ಅದು ನೇಮ್ ಇದು?
snail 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 ಇಂಗ್ಲಿಷಲ್ಲಿ ಸ್ನೇಲ್, ಶಂಕ.
ಅದು ನೇಮ್
ಸಿಕ್ಕಿತು ಸಿಕ್ಕಿತು ಸಿಕ್ಕಿತಾ?
ಇಂಗ್ಲಿಷ್.
ನಿಲ್ಲಿ ನಿಲ್ಲಿ ನಿಲ್ಲಿ, ಸಿಕ್ಕಿತಂತೆ ನನಗೆ.
ಬೇಗ
ಓಡ್ಬೇಡ ಓಡ್ಬೇಡ, ಅಲ್ಲಿ ಜಾರ್ತದೆ, ಓಡ್ಬೇಡ, ಜಾರ್ತದೆ. ಹೌದು ಸಿಕ್ಕಿದೆ ಅಂತೆ ನೋಡು. ಎಷ್ಟು ಸಿಕ್ಕಿದ್ದ? ಎರಡಾ? ಏ ಈಗ ಬೀಳ್ತಿದ್ದಿ, ನಾನು ಹೇಳಿದ್ದು ಈಗ ಹೋಗ್ಬೇಡ ಅಂತ. ಈಚೆ ಬಾ, ಜಾರ್ತದೆ. ಆ ಎರಡು ಸಿಕ್ ಸಿಕ್ಕಿದೆ, ಮೀಡಿಯಂ ಸೈಜ್. ಹ್ಮ್ ಕೊಂಡೋಗು. ನೋಡಿ ನೋಡಿ, ಓಡ್ಬೇಡ, ಜಾರ್ತದೆ, ಹೇ ಅರ್ಥ ಮಾಡ್ಬೇಕು.
ಅಲ್ಲುಂಟು.
ಹಾ ಇನ್ನೊಂದು ಇಲ್ಲಿ ನೆಟ್ ಹಾಕಿದಾರ. ಓ ಆಗ ಇಲ್ಲಿ ನೆಟ್ ಹಾಕಿ ಮೀನು ಹಿಡಿತಾ ಇದ್ರು, ಎಲ್ಲಿ ಹೋದ್ರು? ಅವರಿಗೆ ಸಿಕ್ಕಿದೆ ಇಲ್ವಾ ಅಂತ ನೋಡ್ಲಿಕ್ಕೆ ಬೇಕಿತ್ತು ನನಗೆ. ಇಲ್ಲ, ಸಿಗ್ಲಿಲ್ಲ. ನೋಡಿ ಇವರ ಚಪ್ಪಲಿಗೆಲ್ಲ ಮಣ್ಣಾಗಿದೆ. ನಾನು ಹೇಳಿದೆ ಓಡ್ಬೇಡ ಅಂತ, ಮತ್ತೆ ಸಹ ಓಡಿದ್ದು. ಬಿದ್ರೆ ಏನ್ ಮಾಡ್ತಿ? ಹಾ ಏನಾಗುದಿಲ್ಲ.
ಏನಾಗಲ್ಲ.
ಯಾರು ಹೇಳಿದ್ದು? ಯಾರು ಹೇಳಿದ್ದು ಏನಾಗುದಿಲ್ಲ ಅಂತ? ಬಿದ್ರೆ ಫುಲ್ ಒದ್ದೆ ಆಗ್ತಿ ನೀನು.
ನನ್ನದು ಹೊಸದು ಚಪ್ಪಲ್ ಉಂಟಲ್ಲ.
ಚಪ್ಪಲ? ಹ್ಮ್ ಚಪ್ಪಲ ಹಾಳಾದ್ರೂ ಪರವಾಗಿಲ್ಲಪ್ಪ. ಇನ್ನು ಸ್ವಲ್ಪ ಹೊತ್ತು ನಂತರ ಆಚೆ ಸಹ ಹಾಕಿದಾರ?
ಅಲ್ಲಿ ನೋಡು, ಅವಳು ಬಾಲ್ ಹಾಕಿದ್ದು.
ಇಲ್ಲ ಅಲ್ಲ, ಮತ್ತೆ ಹಾಕುವ.
ಅಲ್ಲಿ ನೋಡು, ಅವಳು ಬಾಲ್ ಹಾಕಿದ್ದು.
ಯಾರು?
ಅವಳು ಮಕ್ಕಳು.
ಆ ನಿನ್ನೆ ಆಟ ಆಡ್ಲಿಕ್ಕೆ ಬಂದದ್ದಾ ಆ ಅಂಕಲ್? ಆ ಅಂಕಲ್ ನಿನ್ನೆ ಆಟ ಆಡ್ಲಿಕ್ಕೆ ಬಂದದ ಅಂತ ಹೇಳುದು, ಬಾಲ್ ಆಟ ಆಡ್ಲಿಕ್ಕೆ. ಈಗ ಅಪ್ಪ ಮತ್ತೆ ಮಗ ಬಂದಿದ್ದಾರೆ, ಏಡಿ ಬಿದ್ದಿದೆ ಇಲ್ವಾ ನೋಡ್ಲಿಕ್ಕೆ. ಅದರಲ್ಲಿ ನೋಡಿ, ಇಲ್ಲಿ ಒಂದು ಚಿಕ್ಕ ಏಡಿ ಇತ್ತು, ಚಿಕ್ಕ ಏಡಿ ಅವನು ವಾಪಸ್ ಹಾಕಿದ್ದಾನೆ. ಅಂದರೆ ನಾವು ಅವನಿಗೆ ಹೇಳಿಕೊಟ್ಟಿದ್ದೇವೆ, ಚಿಕ್ಕ ಮರಿ ಏಡಿ ಎಲ್ಲ ಸಿಕ್ಕಿದ್ರೆ ವಾಪಸ್ ಹಾಕಬೇಕು ಅಂತ ಹೇಳಿ, ಹಾಗೆ ಅವನು ವಾಪಸ್ ಹಾಕಿದ್ದಾನೆ. ಮಕ್ಕಳು ನೋಡಿ.
ಇವತ್ತು ನಾವು ಎಲ್ಲಿ ಏಡಿರ್ತೇವೆ?
ಏನು ಮತ್ತೊಮ್ಮೆ ಹೇಳು?
ಏಡಿ.
ಇವತ್ತು ನಾವು ಮತ್ತೆ ಹೇಳು. ಇನ್ನು ಇವತ್ತು ನೀನು ಏಡಿ ಹಿಡಿತೀಯಾ?
ಇವತ್ತು ನಾವು ಏಡಿರ್ತೇವೆ.
ಹಾ ನೋಡಿ, ಈ ಒಂದು ಈ ಒಂದು ನೆಟ್ ಅವನದು ನಿನ್ನೆ ಸಿಕ್ಕಿದ ಏಡಿ. ನಿನ್ನೆ ಎರಡೇ ಸಿಕ್ಕಿತ್ತು, ಅದರಲ್ಲಿ ಒಂದು ಸತ್ತೋಗಿತ್ತು. ಅದು ಹೇಗೆ ಸತ್ತೋಗಿತ್ತು ಬಾಬಾ? ಅದು ಇನ್ನೊಂದು ಏಡಿ ಹೇಗೆ ಸತ್ತೋಯ್ತು?
ಅದು
ಹಾ, ಇದು ಏಡಿ ಕಚ್ಚಿದಲ್ಲ ನೋಡಿ, ಇದು ಅದು ಈ ಏಡಿ ಅದು ಫೈಟಿಂಗ್ ಮಾಡಿ ಅದದ್ದು ಕಾಲು ಕಟ್ಟಾಗಿ ಸತ್ತಿದೆ. ಈಗ ನೀನು ಏಡಿಯನ್ನು ಹಿಡಿತೀಯಲ್ಲ, ಹಿಡಿದು ತೋರ್ಸು. ಇದನ್ನ ನಾನು ಅಲ್ಲಿ ಬಿಡ್ತೇನೆ, ಹಿಡಿದು ತೋರ್ಸು. ಬಾ ಬಾ, ಈ ಏಡಿಯನ್ನು ಹಿಡಿದು ತೋರ್ಸು. ನನ್ನ ನನ್ನ ಮಗ ಏಡಿ ಹಿಡಿತಾನೆ ನೋಡಿ, ನಮಗೆಲ್ಲ ಅಷ್ಟು ಧೈರ್ಯ ಇಲ್ಲ, ಅವನು ಹಿಡಿತಾನೆ.
ಇಲ್ಲಿ ನೋಡು ನಾನೇ.
ಬೇಗ ಬಾ, ಮಳೆ ಬಂತು, ಬೇಗ ಬಾ, ಬೇಗ ಬಾ, ಮಳೆ ಬಂತು, ಬಾ ಬಾ, ಬೇಗ ಹಿಡಿ, ಮಳೆ ಬರ್ತದಾ? ನಾನು ಬಿಟ್ಟೆ ಏಡಿ ಹೋಯ್ತು, ಬೇಗ ಬಾ, ಹೋಯ್ತು ಹೋಯ್ತು ಏಡಿ. ನೀನು ಹಿಡಿತೀಯ ಏಡಿ? ಹಾ, ನೀನು ಹಿಡಿತೀಯಾ? ಇಲ್ಲ. ಹಾ, ಫಸ್ಟಿಗೆ ಅದು ಬಿಡು, ಅದು ಕೆಳಗೆ ಬಿಡು ಬಕೆಟಿಂದ. ಅದು ಸತ್ತಿದೆಯಾ? ಜೀವ ಉಂಟಲ್ಲ?
ಮಳೆ ಬರ್ತದೆ.
ಹಾ, ಹಾಗೆ ಹಿಡಿಬೇಡ, ಹಾಗೆ ಹಿಡಿಬಾರ್ದು, ಅದು ನೀನು ಬೆರಳು ಕಚ್ತದೆ. ಅದು ಅರ್ಧ ಜೀವ ಹೋಗಿದೆ ಅದರದ್ದು. ಹ್ಮ್ ಸರಿ, ಹೇಗೆ ಹಿಡಿಯುದು ಏಡಿ? ಕಾಲಲ್ಲಿ ಹಿಡಿದು ಹೇಗೆ ಹಿಡಿಯುದು? ಹ್ಮ್ ಹಾ, ಹಾಗೆ ಹಾಗೆ ಅಲ್ಲ?
ಏ ನಮ್ಮ ವ್ಯಾನಲ್ಲಿ ಚಾಕ್ಲೇಟ್ ಕಟ್ಟಿದ್ದು,
ಹೌದಾ? ಹಾ, ಹಾಗೆ. ಹಾ, ಎತ್ತು ಎತ್ತು ಎತ್ತು.
ಅದು ಹ್ಯಾಪಿ ಬರ್ತ್ಡೇ ಉಂಟಲ್ಲ, ಅದಕ್ಕ
ಹೌದಾ? ಯಾರ್ದು ಹ್ಯಾಪಿ ಬರ್ಡೇ ಇತ್ತು?
ವ್ಯಾನ್ ಅದು ಫ್ರೆಂಡ್,
ವ್ಯಾನಲ್ಲಿ ವ್ಯಾನಲ್ಲಿ ಬರುವ ಹುಡುಗಿದ? ಹ್ಮ್
ಅದು ಸಂತು ಅಂಕಲ್.
ಹಾ, ಸಂತು ಅಂಕಲ್ ಇದ್ದ. ನೋಡಿ, ಏಡಿ ಹಿಡಿತಾನೆ. ಇದು ಅದು ಏಡಿ ಅಷ್ಟು ಎನರ್ಜಿ ಇಲ್ಲ, ಏಡಿಯನ್ನು ನಿನ್ನೆ ಹಿಡಿದಲ್ಲ ಹಾಗೆ ಅದು ಸ್ವಲ್ಪ ಇದಾಗಿದೆ. ಆದ್ರೆ ಸಹ ಅವನು ಏಡಿ ಹಿಡಿತಾನೆ ಕೈಯಲ್ಲಿ, ನನಗೆ ಆಗುದಿಲ್ಲ, ಅವನು ಹಿಡಿತಾನೆ ಮಾತ್ರ.
ಮ್ಯಾಮ್ ಹೇಳಿದ ಅಯ್ಯರ್ ತಂಡರ್
ಹೌದಾ? ಶಾಲೆಯಲ್ಲಿಯಾ? ಹ್ಮ್
ನಾವು ಇಲ್ಲಿ ಇಡುವ
ಎಲ್ಲಿ? ಹಾ, ಈಗ ಮಳೆ ಬರ್ತದಲ್ಲ, ನೀನು ಹೇಳ್ತೀಯಾ?
ಅಯ್ಯರ್ ತಂಡರ್
ಬೇಡ, ಹೇಳ್ಬೇಡ, ಬೇಡವಾ,
ಹೇಳ್ತೇನೆ ಹೇಳ್ತೇನೆ
ಬೇಡ ಬೇಡ
ಹೇಳ್ತೇನೆ.
ಬೇಡ. ಈಗ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಒಮ್ಮೆ ಮಳೆ, ಒಮ್ಮೆ ಬಿಸಿಲು. ಇವತ್ತು ಹಾಗೇನೆ ಸ್ವಲ್ಪ ಮಳೆ ಬರ್ತದೆ, ಮತ್ತೆ ಅದು ಗಾಳಿಗೆ ಅದು ಮಳೆ ಹೋಗ್ತದೆ, ಮತ್ತೆ ಬಿಸಿಲು. ಇದೇ ಆಯ್ತು ಇವತ್ತು.
ಇಲ್ಲಿ ನೋಡು ಬಾವಂದೇಡಿ
ಹ್ಮ್ ನೀನು ಯಾಕೆ ಕೆಳಗೆ ಹಾಕಿದ್ದು? ಅದು ಹೊರಗೆ ಬಂದ್ರೆ ಓಡಿ ಹೋಗ್ತದಲ್ಲ.
ಹೋಗುದಿಲ್ಲ, ಅದು ಸತ್ತು.
ಹೋಗುದಿಲ್ಲ ಯಾಕೆ? ಸತ್ತು ಹೋಗ್ಲಿಲ್ಲ, ಅದು ಜೀವ ಉಂಟು, ಜೀವ ಉಂಟಾ? ನೋಡಿ, ಅವನು ನೆಟ್ ಮಾಡಿ ತಂದಿದ್ದಾನೆ. ಅದು ಹಳೆ ನೆಟ್ಟನ್ನೆಲ್ಲ ಕಟ್ಟಿ ಅದೊಂದು ರಾಡನ್ನು ಬೆಂಡ್ ಮಾಡಿ ಅವನೇ ಅಟ್ಟೆ ಬಲೆಯನ್ನು ಮಾಡಿದ್ದಾನೆ. ನೋಡಿ ಎಷ್ಟು ಬುದ್ಧಿವಂತ ನೋಡಿ, ಅವನೇ ಮಾಡಿದ್ದಾನೆ. ನಾವು ಅವನ ನೆಟ್ಟೆಲ್ಲ ಅಡಗಿಸಿ ಇಡುದು, ಅವನು ನೋಡಿದ್ರೆ ಮತ್ತೆ ಏಡಿ ಹಿಡಿಯುವ ಅಂತ ಹೇಳ್ತಾನಲ್ಲ. ಬಟ್ ಅವನೇ ಈ ಒಂದು ಯಾವುದೋ ಒಂದು ಚಿಕ್ಕ ಬ ಪೀಸ್ ಸಿಕ್ಕಿದೆ ಅವನಿಗೆ ಬಲೆದು, ಅದನ್ನು ಒಂದು ರಾಡಿಗೆ ಹಾಕಿ ನೋಡಿ.
ನಾವು ನೆಟ್ ಮಾಡ್ತೇವೆ.
ಆ ನೆಟ್ಟು ಮಾಡ್ತೀರಾ ನೀವು ಇಬ್ರು?
ನೆಟ್
ಭಾರಿ ಜೋರಿದ್ದೀರಾ ಅಲ್ಲ? ಏನ್ ಸಹ ಮಾಡ್ತೀರಾ ನೀವಿಬ್ರು? <laughs>
ಇವತ್ತು ಮಂಗಳವಾರ ಬೆಳಗ್ಗಿನ ಹನ್ನೊಂದುವರೆ, ಜೋರು ಮಳೆ ಬರ್ತಾ ಉಂಟು ನೋಡಿ.
ಮಕ್ಕಳು ಶಾಲೆಗೆ ಹೋಗಿದ್ದಾರೆ ಆಯಿತಾ, ಪಾಪ ವಾಪಸ್ ಬರುವಾಗ ಫುಲ್ಲು ಒದ್ದೆ ಆಗ್ತಾರೆ. ಕೊಡೆ ಇದ್ದರೆ ಸಹ ಚಿಕ್ಕ ಮಕ್ಕಳೆಲ್ಲ ಒದ್ದೆ ಆಗ್ತಾರೆ. ಹಾಗೆ ನನಗೆ ತುಂಬ ಇಲ್ಲಿ ಬೇಜಾರಾಗೋದು ಮನೇಲಿ ಕೂತ್ಕೊಂಡು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ಮಕ್ಕಳು. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಆದರೆ ಸಹ ಮಕ್ಕಳಿಗೆ ಸಾಕು ಇಷ್ಟು ನೀರು. ಹಾಗೆ ಮತ್ತು ಇವತ್ತಿನ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೇನೆ. ಇನ್ನು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಓಕೆ, ಬಾಯ್.